ನೀ ಸುಪವಿತ್ರಾಣಿ ಶರಣೆಂಬೆ ವಾಣಿ ಪೊರೆ ಕಲ್ಯಾಣಿ, ಜಗದೊಳು ನಿನ್ನ ಮೊಗಳುವೆ ನಮ್ಮ, ಜಗದೊಳು ನಿನ್ನ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಸುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಸುವೆ ನಮ್ಮ. ಪಾಡುವೆ ಶ್ರುತಿಯ, ಬೇಡುವೆ ಮತಿಯ, ಪಾಡುವೆ ಶ್ರುತಿಯ, ಬೇಡುವೆ ಮತಿಯ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಪ್ರತಿಷ್ಠಿತ ಆಸ್ಪತ್ರೆಯಾದ ವಿವೇಕಾನಂದ ಆಸ್ಪತ್ರೆ ಸ್ವಾಮಿ ವಿವೇಕಾನಂದರ ಜಯಂತಿ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಜರುಗಿತು. ಸ್ವಾಮಿ ವಿವೇಕಾನಂದ ಆಸ್ಪತ್ರೆ, ಭಿಡೆ ಕಾಂಪ್ಲೆಕ್ಸ್ ಹಿಂಭಾಗ, ಪೋಸ್ಟ್ ರೋಡ್, ಸಂಕೇಶ್ವರ್. ಇಲ್ಲಿ ಸೋಮವಾರ ಜನವರಿ 2026ರಂದು ಮುಂಜಾನೆ 9ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ಈ ಒಂದು ಶಿಬಿರದಲ್ಲಿ BP, sugar, HbA1c, ECG, lipid profile ಅನೇಕ ಚೆಕಪ್ಗಳನ್ನು ಉಚಿತವಾಗಿ ಮಾಡಲಾಯಿತು. 200ಕ್ಕಿಂತ ಹೆಚ್ಚು ಜನರು ಇದರಲ್ಲಿ ಪಾಲ್ಗೊಂಡು, ಉಚಿತ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡು ಇದರ ಲಾಭವನ್ನು ಪಡೆದರು. ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ರಮೇಶ್ ದೊಡ್ಡಬಂಗಿ ಇವರು ಸ್ವಾಮಿ ವಿವೇಕಾನಂದರ ಜಯಂತಿ ಮತ್ತು ಯುವ ದಿನಾಚರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕುರಿತು ಮಾಹಿತಿಯನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಹುಕ್ಕೇರಿ ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರಾದಂಥ ಮಹಂತೇಶ್ ಬಸಾಪುರೆ, ಶ್ರೀ ಮಲಗೌಡ ಕಲಗೌಡ ಪಾಟೀಲ್, the Hukkeri ವಿದ್ಯುತ್ ಸಹಕಾರಿ ಸಂಘದ ಮಾಜಿ ನಿರ್ದೇಶಕರು, ಎಚ್ಎಲ್ಎಲ್ ಕಣಗಳಾದ ನಿವೃತ್ತ ನೌಕರಾದಂಥ ಅಲೆಕ್ಸಾಂಡರ್ ಡಿಸೋಜಾ ಹಾಗೂ ಅನೇಕ ವೈದ್ಯರು, ಸಿಬ್ಬಂದಿಯವರು ಮತ್ತು ನಾಗರಿಕರು ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಕಾರ್ಯಕ್ರಮ ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮ ಆಸ್ಪತ್ರೆ ಯಾವಾಗಿಂದ ಶುರು ಆಗಿದ್ರೆ ಆವತ್ತಿಂದ ನಾವು ಒಂದು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಏನು ವಿಶೇಷ ಅಂದ್ರೆ, ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ, ಅಂದ್ರೆ ನ್ಯಾಷನಲ್ ಯೂತ್ ಡೇ. ಈ ದಿನ ಯಾಕೆ ನ್ಯಾಷನಲ್ ಯೂತ್ ಡೇ ಅಥವಾ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಆಚರಣೆಗೆ ಶುರು ಮಾಡಿದ್ರಂದ್ರೆ, 1863 ಜನವರಿ 12ರಂದು ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನ ಇದು. ಇವತ್ತ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನ. ಸ್ವಾಮಿ ವಿವೇಕಾನಂದ ಹುಟ್ಟಿದ್ದು 1863, ಅವ್ರು ತೀರ್ಕೊಂಡಿದ್ದು 1902ರಲ್ಲಿ. ಅವ್ರು ಇದ್ದದ್ದು ಬರೇ 39 ವರ್ಷ. ಆದ್ರೆ ನಮ್ಮ ಗವರ್ಮೆಂಟ್ ಇದನ್ನ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಯಾವಾಗಿಂದ ಸ್ಟಾರ್ಟ್ ಮಾಡಿತಂದ್ರೆ, 1984ರಲ್ಲಿ ನಮ್ಮೇನು ಭಾರತ ಸರ್ಕಾರ ಇತ್ತು, ಅವಾಗ ರಾಜೀವ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ರು. ಅವಾಗ ಅವ್ರಿಗೆ ಅನಿಸ್ತು, ಅಂದ್ರೆ ಈಗ ನಾವು ಈಗ ನೆಹರು ಜಯಂತಿ ನಾವು ಮಕ್ಕಳ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರ ಜನ್ಮ ಶಿಕ್ಷಕರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ಹಾಗೆ ಸ್ವಾಮಿ ವಿವೇಕಾನಂದರ ಜನ್ಮ ದಿನವನ್ನ ನಾವು ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಆಚರಣೆ ಮಾಡೋಣ ಅಂತ ನಮ್ಮ ಗವರ್ಮೆಂಟ್, ಭಾರತ ಸರ್ಕಾರ ಒಂದು ನಿರ್ಧಾರ ತಗೋತದೆ. ಯಾವಾಗ? 1984ರಲ್ಲಿ. ಆಮೇಲೆ 1985ರಿಂದ ಪ್ರತಿ ವರ್ಷನೂ ಭಾರತಾದ್ಯಂತ ಎಲ್ಲಾ ಸ್ಕೂಲು ಕಾಲೇಜುಗಳಲ್ಲಿ ನಮ್ಮ ಈ ಯುವ ದಿನಾಚರಣೆಯನ್ನ, ಈ ವಿವೇಕಾನಂದರ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ, ವಿವೇಕಾನಂದರ ನಮ್ಮ ದೇಶಕ್ಕೆ ಏನ್ ಕೊಡುಗೆ, ಅದ್ರ ಉದ್ದೇಶ ಏನು ಅಂದ್ರೆ, ಯಾವುದೇ ಒಬ್ಬ ಮಹಾತ್ಮಂದ ಅಥವಾ ಒಂದು ಸತ್ಪುರುಷರ ಅಥವಾ ಒಂದು ಮಹಾತ್ಮರ ಜನ್ಮದಿನ ಆಚರಣೆ ಮಾಡ್ತೀವಿ ಅಂದ್ರೆ ಅದ್ರ ಹಿಂದೊಂದು ಉದ್ದೇಶ ಇರ್ತದೆ. ಯಾಕಂದ್ರೆ ಅವ್ರು ಯಾವ ತರ ಜೀವನ ಮಾಡಿರ್ತಾರೆ, ಅವ್ರೇನೋ ಒಂದು ಒಳ್ಳೆಯ ಆದರ್ಶಗಳನ್ನ, ಒಂದು ದೇಶಕ್ಕಾಗಿ ಏನ್ ದುಡ್ದಿರ್ತಾರೆ ಅಥವಾ ತಮ್ಮ ಇಡೀ ಜೀವನವನ್ನ ಈ ದೇಶಕ್ಕಾಗಿ ಯಾವ ತರ ಮುಡುಪಾಗಿಟ್ಟಿರ್ತಾರೆ, ಅವ್ರ ಜೀವನ ನಮ್ ಪ್ರತಿಯೊಬ್ಬರಿಗೂ ನೆನಪಿರ್ಲಿ. ಅವ್ರ ಅಂದ್ರೆ ಅದು ನಮ್ಗೆಲ್ರಿಗೂ ಗೊತ್ತಾಗ್ಬೇಕು.
ರಮೇಶ್ ದೊಡ್ಡಮನಿ ಸಾಹೇಬ್ರೆ ಹಾಗೂ ಮಲಗಣ ಪಾಟೀಲ್ರೆ ಹಾಗೂ ನನ್ನ ಬಂಧುಗಳೇ, ನಾನು ಬರುವುದ ತಡವಾಗಿದೆ. ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದೆ. ಬರುವ ಸಾಹೇಬರು ಫೋನ್ ಮಾಡಿದ್ರು ನನಗೆ, ಬೆಳಿಗ್ಗೆ 10:30 ಬಾ ಅಂತ ಹೇಳಿ. ನಾನು ಸ್ವಲ್ಪ ನಮ್ಮ ಪೊಲೀಸ್ ಕೆಲಸದ ಇದ್ದಿದ್ದು ಬೇರೆ ಕಡೆ ಹೋಗಿದ್ದೆ, ಕ್ಷಮೆ ಇರಲಿ ಒಂದಿಟ್ಟು.
ಇದೊಂದು ಒಳ್ಳೆಯ ಪ್ರೋಗ್ರಾಮ್ ಇದೆ ಸಾಹೇಬರು ಮಾಡೋದಿದೆ, ದೊಡ್ಡ ಸಾಹೇಬ್ರು. ಎಲ್ಲ ಕಡೆ ನಾವು ಇಷ್ಟು ಇದು ಮಾಡಬೇಕಾದ್ರೆ ಮಿನಿಮಮ್ 2ರಿಂದ 3 ಸಾವಿರ ರೂಪಾಯಿ ಖರ್ಚು ಬರ್ತೇವೆ ಮಿನಿಮಮ್. ಏನಿಲ್ಲ ಅಂದ್ರು ಇದನ್ನ ಇದೇ ಪ್ರೋಗ್ರಾಮ್ ಹಾಕೊಂಡಾರಲ್ಲ ಈ ಹಾಸ್ಪಿಟಲ್ ಒಳ್ಳೇದಿದೆ ಇದು. ಅದು ಎಸ್ಪೆಷಲಿ ವಿವೇಕಾನಂದ ಜನ್ಮ ದಿನಾಚರಣೆ ಹಾಕೊಂಡ್ರೆ ಅದು ಇನ್ನೂ ಭಾಳ ಒಳ್ಳೇದಿದೆ. ಈಗ ಎಲ್ಲರಿಗೂ ಗೊತ್ತಾಗ್ಬಿಡ್ತಿತ್ತು ಅದು. ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ವರ್ಷಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿ ಸೇಮ್ ಚೆಕಪ್ ಮಾಡಿಸ್ತೇವೆ. ನಮ್ಗೆ ನಮ್ಮ ಗೌರ್ಮೆಂಟ್ ನಮ್ಗೆ ಎತ್ತಕ್ಕೆ 2ರಿಂದ 3 ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಯಾವ್ದಾರು ಹಾಸ್ಪಿಟಲ್ ತೋರ್ಸಕ್ ಹೋದ್ರೆ ಒಂದು ಹಾಸ್ಪಿಟಲ್ ಇದು ಮಾಡಿರ್ತಾರೆ ಅವ್ರು. ಯಾವ ಹಾಸ್ಪಿಟಲ್ ಎಸ್ಪೆಷಲಿ ಕೇಳಿ ತೋರಿಸಿರೋದು. ಈ ಸಾಹೇಬ್ರೆ ನಿಮ್ಗೆ ಟ್ರೀಟ್ಮೆಂಟ್ ಮಾಡತ್ತಲ್ಲ, ಅದು ಚೆಕಪ್ ಮಾಡತ್ತಲ್ಲ, ಇದನ್ನೇ ಮಾಡ್ಬೇಕಾದ್ರೆ ಮಿನಿಮಮ್ 2-3 ಸಾವಿರ ರೂಪಾಯಿ ಗೌರ್ಮೆಂಟ್ ನಮ್ಗೆ ಪೇ ಮಾಡ್ತದೆ, ಯಾವ್ದು ಹಾಸ್ಪಿಟಲ್ ಮಾಡ್ತದೆ. ಸೊ ಇದನ್ನ ನಿಮ್ಗೆ ಅದು ಉಳಿತಾಯ ಆಗುತ್ತೆ ಮತ್ತು ಜನಸೇವೆ ಮಾಡೋದು ಭಾಳ ಒಳ್ಳೆಯ ಕೆಲಸ ಇದೆ. ಬೇರೆ ಕೆಲಸ ನಾವು ಏನು ಮಾಡೋದು ತಾತ್ಕಾಲಿಕ ಅದ. ಯಾವಾಗೂ ಹೆಲ್ತ್ ಮತ್ತು ಎಜುಕೇಶನ್ ಭಾಳ ಇಂಪಾರ್ಟೆಂಟ್. ಯಾವಾಗ ಇದು ಫ್ರೀ ಕೊಡ್ಬೇಕಂತ ಭಾಳ ಪುಣ್ಯವಂತ ಕೆಲಸ ಅದ. ಎಲ್ಲರಿಗೂ ಬರುದಿಲ್ಲ ಅದ. ಈ ದೊಡ್ಡ ಸಾಹೇಬ್ರ ಅಂತಾನೆ ಬರೋದು ಹೆಚ್ಚು ಕಡಿಮೆ ಇದೆ. ಯಾಕೆ ಈಗ ವೆಲ್ ಇಕ್ವಿಪ್ಮೆಂಟ್ ಹಾಸ್ಪಿಟ್ಲ್ ಅದ. ನಾವು ಎಲ್ಲೋ ಒಂದು ಕ್ಯಾಂಪ್ ಮಾಡಬಹುದು. ಕ್ಯಾಂಪ್ನಾಗ ಸುಮ್ಮನೆ ಒಂದು ಚೆಕ್ ಮಾಡಿದಂಗೆ ಸುಮ್ಮನೆ ಚೆಕ್ ಮಾಡಿ ಮಾಡಿ ಒಂದು ಎರಡು ಬೆಡ್ ಹಾಕಿ ಫೋಟೋ ತಗ್ಸಿ ಹೋಗಿಬಿಡ್ತೇವೆ. ಅದಕ್ಕೆ ಹಿಂಗೆ ವೆಲ್ ಹಾಸ್ಪಿಟ್ಲ್ ಎಲ್ಲ ಸ್ಯಾಟಿಸ್ಫೈ ಇದ್ದದಕ್ಕೆ ಇಲ್ಲಿ ಚೆಕ್ ಮಾಡ್ತಾರೆ. ಒಂದು ಒಳ್ಳೆಯ ಪ್ರೋಗ್ರಾಮ್ ಇದೆ. ಇದೇ ಮುಂದೆ ಕಂಟಿನ್ಯೂ ಐತಿ. ಒಂದೆರಡು ಮಾತು ಸಾಹೇಬ್ರಿಗೆ ಹೇಳಿದ್ರು.
ನನ್ನ ತಮ್ಮಂದಿರಿಗೆ ನಮಸ್ಕಾರಗಳು. ನಾನು ಈ ಹಾಸ್ಪಿಟಲ್ಗೆ ಮೇಲಿಂದ ಮೇಲೆ ಅಂದ್ರೆ ವರ್ಷಕ್ಕೆ 2-3 ಸಲ ಬರ್ತೀನಿ ಚೆಕ್ ಮಾಡ್ಲಿಕ್ಕೆ, ಶುಗರ್, BP ಎಲ್ಲ. ಆದ್ರೆ ಇವತ್ತ ಪ್ರತಿ ವರ್ಷನೂ ಅವ್ರು ಇಟ್ಕೊಂತಿದ ನಾನು ನೋಡಿದ್ದೀನಿ. ಆದ್ರೆ ಇಷ್ಟು ದೊಡ್ಡ ನಿಸ್ವಾರ್ಥ ಭಾವನೆಯಿಂದ ದೊಡ್ಡ ಮಂಗಿ ಸಾಹೇಬರು ಇದನ್ನು ಇಡ್ತಾರಂದ್ರೆ ಅವರು ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೆ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ನಾನು ಬೇಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸ್ವಾಮಿ ವಿವೇಕಾನಂದರು 164 ವರ್ಷಗಳ ಹಿಂದೆ ಇದೇ ಭಾರತ ದೇಶದಲ್ಲಿ ಹುಟ್ಟಿದ್ರು. ಅವರ ಒಂದು ನೆನಪಿನಲ್ಲಿ ಇವತ್ತು ನಮ್ಮ ಸಂಕೇಶ್ವರದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ದಾರೆ. ಸುಮ್ಮನೆ ಜಯಂತಿ ಮಾಡೋದಲ್ಲ, ಅವ್ರು ಏನು ಹೇಳಿದಾರೋ ಅದನ್ನು ನಾವು ಜೀವನದಲ್ಲಿ ಅನುಷ್ಠಾನ ಮಾಡಬೇಕು ಅಂತ. ಹೀಗಾಗಿ ಇವತ್ತು ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ನಿಜವಾಗಿಯೂ ಅವ್ರಿಗೂ ಒಂದು ಶ್ರದ್ಧಾಂಜಲಿ ಸಲ್ಲಿಸಿದಂತಾಗ್ತದೆ ಅನ್ನೋ ಹಿನ್ನೆಲೆಯಲ್ಲಿ ಕಳೆದ 12 ವರ್ಷಗಳಿಂದ ಈ ಶಿಬಿರವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೇನೆ. ಡಾಕ್ಟರ್ ಈಗಾಗಲೇ ಸ್ವಾಮಿ ವಿವೇಕಾನಂದರ ಜೀವನದ ಕುರಿತಂತೆ ತಮಗೆ ತಿಳಿಸಿದ್ದಾರೆ. ಈ ಆರೋಗ್ಯಕ್ಕೂ ಸ್ವಾಮಿ ವಿವೇಕಾನಂದರು ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಅವರು ಸನ್ಯಾಸಿಗಳು. ಹಿಂದಿನ ಕಾಲದಲ್ಲಿ ಸ್ವಾಮಿ ವಿವೇಕಾನಂದರು ಹುಟ್ಟೋಕ್ಕಿಂತ ಮೊದಲು ಸನ್ಯಾಸಿಗಳಂತಂದ್ರೆ ಏನ್ ಒಂದು ಕಲ್ಪನೆ ಇತ್ತು ಅಂತಂದ್ರೆ, ಅವ್ರು ಮಠದಲ್ಲಿ ಇರ್ತಾರೋ, ಅವ್ರು ಪೂಜೆ ಎಲ್ಲ ಮಾಡ್ಕೊಳ್ತಾರೋ, ಬಂದವ್ರಿಗೆ ಆಶೀರ್ವಾದ ಕೊಡ್ತಾರೋ, ಚಲೋ ಆಗ್ಲಿ ಅಂತೇಳಿ ಶುಭ ಹಾರೈಸ್ತಾರೋ, ಅಷ್ಟೇ ಇದ್ದದ್ದು ಭಾರತದಲ್ಲಿ. ಇಡೀ ಭಾರತದಲ್ಲಿ ಕಲ್ಪನೆ ಅಂದ್ರೆ ಸ್ವಾಮಿಗಳಂದ್ರೆ ಮಠದಲ್ಲಿ ಇರಬೇಕು, ಬಂದವ್ರಿಗೆ ಆಶೀರ್ವಾದ ಮಾಡಬೇಕು, ತೆಂಗಿನಕಾಯಿ ಆಶೀರ್ವಾದ ಕೊಡಬೇಕು ಅಥವಾ ಕಾಯಕ ಕೊಡಬೇಕು, ಪ್ರಸಾದ ಕೊಡಬೇಕು, ಕಳಿಸ್ಬೇಕು ಅಂತ. ವಿವೇಕಾನಂದರು ಹೇಳಿದ್ರು, ಹಾಗಲ್ಲ ಅಂತ ಹೇಳಿದ್ರು. ಸನ್ಯಾಸಿಗಳಂದ್ರೆ ಹಾಗಲ್ಲ, ನೀವು ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಬೇಕು ಮತ್ತು ಸಮಾಜದಲ್ಲಿ ಇರುವಂತ ಪಿಡುಗುಗಳು ಏನೇನ್ ತೊಂದರೆಗಳದಾವಲ್ಲ ಅವನ್ನೆಲ್ಲ ನೀವು ಹೋಗಿ ತೆಗಿಬೇಕು ಅಂತ ಅವ್ರು ಕರೆ ಕೊಟ್ರು. ಅವಾಗ ಅವ್ರನ್ನ ಎಲ್ಲಾ ಸನ್ಯಾಸಿಗಳು ವಿರೋಧ ಮಾಡಿದ್ರು ಆಗಿನ ಟೈಮ್. ನೀವು ಕೇಳಿರ್ಬೇಕು, ಶಬ್ದ ಕೇಳಿರ್ಬೇಕು, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ನಾ ಹೇಳ್ತಿರ್ತೀನಿ, ಅಲ್ಲ, ಇದು ಯುಗ ಅಗ್ರಿಕಲ್ಚರಲ್ ಇಂಟೆಲಿಜೆನ್ಸ್ ಅಂತ ಹೇಳಿ. ಕೃಷಿ ಈ ಶತಮಾನವನ್ನು ಆಳ್ತೈತಿ. ಆದ್ರಿಂದ ಅದಕ್ಕೆಲ್ಲ ತಾವು ತಯಾರಾಗ್ರಿ, ಒಳ್ಳೆ ಆರೋಗ್ಯವನ್ನ ಉಳಿಸ್ಕೊಡ್ರಿ. ಇದು ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇದು ನಿಮಗೆ ತಪಾಸಣೆ ಮಾಡಿ ಕಳಿಸ್ಬೋದು ಡಾಕ್ಟರ್, ಆದ್ರೆ ಇದು ಆರೋಗ್ಯದ ಬಗ್ಗೆ ಒಂದು ಜಾಗೃತಿ. ನಮ್ಮ ಆರೋಗ್ಯವನ್ನು ಹೇಗೆ ಇಟ್ಕೊಳ್ಬೇಕು, ಟೆಸ್ಟ್ಗಳನ್ನ ಯಾಕೆ ಮಾಡ್ಕೊಳ್ಳೋದು, ನಮ್ಮದನ್ನ ನಾವು ತಿಳ್ಕೊಳ್ಳಿಕ್ಕೆ. ನನ್ನೊಳಗೆ ಎಷ್ಟು ಬ್ಲಡ್ ಶುಗರ್ ಐತಿ. ಈಗ ನಾ ಬಂದ ತಕ್ಷಣ ಫಸ್ಟ್ ಹೇಳಿ ನೋಡಿ, ನಾ ಮಂಗಳೂರು ಹೋಗ್ತಾ ಇದ್ದೀನಿ, ಆನ್ the way doctor ಕರೆದ್ರು ಅಂತ ಬಂದೆ. ನಾನು ಇನಾಗ್ರೇಷನ್ ಹೆಂಗ್ ಮಾಡ್ತೀನಿ, ಹೋಗೋನಿದ್ದೆ, ನಂದೇ ಟೆಸ್ಟ್ ಮಾಡ್ರಿ, ನನ್ನ BP blood sugar test ಮಾಡಿದ್ರು. ಸೊ ಅದು ನಮ್ಗೆ ಗೊತ್ತಾಗ್ತೈತಿ ಹೆಂಗಿರ್ಬೇಕು ಅಂತ ಹೇಳಿ. ಡಾಕ್ಟರ್ ನನಗೂ ಹೇಳಿದ್ರು, ಸ್ವಲ್ಪ ಇದನ್ನ ಮಾಡ್ರಿ, ಅದನ್ನ ಮಾಡ್ರಿ, ಸ್ವಲ್ಪ ಜಾಗಿಂಗ್ ಮಾಡ್ರಿ, ಬೆಳಗ್ಗೆ ಒಂದು ಸ್ವಲ್ಪ ಯೋಗಾಸನ ಮಾಡ್ರಿ, ಸ್ವಲ್ಪ ಇದನ್ನ ಕಡಿಮೆ ಮಾಡ್ರಿ, ಅದನ್ನ ಕಡಿಮೆ ಮಾಡ್ರಿ ಹೇಳ್ತಾರೆ. ಅದೇನ್ ತಪ್ಪೇನಲ್ಲ, ನಾವೇನ್ ಹೆದರ್ಬೇಕಾಗಿಲ್ಲ. ಈಗ ನೋಡಿದ ತಕ್ಷಣ ಒಂದು ಬಂತು, ನಂದೇನೋ ಒಂದು 864 ಏನೋ ಬ್ಲಡ್ ಶುಗರ್ ಬಂತು ನೋಡಿ, ಹೆದರ್ಬೇಕಾಗಿಲ್ಲ. ನಮ್ದು ಎಷ್ಟು ಐತೆ ಅಂತ ಗೊತ್ತಾಗ್ಲಿ. ಓ, ಇಷ್ಟೈತಿ, ಇದಕ್ಕೆ ಏನೇನ್ ಮಾಡ್ಬೇಕಪ್ಪ? ಅವ್ರು ಹೇಳಿದ್ರು, ಚಾ ಕುಡಿದ್ರಿ, ಅದ್ರೊಳಗೆ ಸಕ್ಕರೆ ಹಾಕೊಳ್ಬೇಡ್ರಿ, ಬ್ಲ್ಯಾಕ್ ಮಾಡ್ರಿ. ಡಾಕ್ಟ್ರಿಗೆ ಕೂಡ ಒಳ್ಳೆ ಆಯುಷ್ಯ ಆರೋಗ್ಯವನ್ನ ವಿವೇಕಾನಂದ ದಯಪಾಲಿಸಲಿ ಅಂತ ನಾನು ಪ್ರಾರ್ಥಿಸ್ಕೊಂಡು, ನನ್ನ ಕರೆದು ಎರಡು ಮಾತುಗಳನ್ನು ಹೇಳಿ ಅನುಕೂಲ ಮಾಡಿಕೊಟ್ಟಿದ್ದೀರಿ, ಅದಕ್ಕೆಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಸ್ವಾಮಿ ವಿವೇಕಾನಂದ ಜಯಂತಿ ಸರ್.
ಜಯಂತಿದ ಹುಟ್ಟು.
ನ್ಯಾಷನಲ್ ಯೂತ್ ಡೇ, ಅದಕ್ಕಾಗಿ.
104.
116.